ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ anu prabhakar ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇವರೊಬ್ಬ ಅತ್ಯದ್ಭುತ ನಟಿ. ಕನ್ನಡ ಸಿನಿಮಾ ರಂಗದಲ್ಲಿ ಸೂಪರ್ ಡೂಪರ್ ಹಿಟ್ ಸಿನಿಮಾ ಕೊಟ್ಟವರು. ಆದರೆ ಇವರ ಬದುಕಲ್ಲಿ ನಡೆಯಬಾರದ ಘಟನೆಗಳೆಲ್ಲ ನಡೆದು ಹೋದ್ವು. ತುಂಬಾನೇ ಇಷ್ಟಪಟ್ಟು ಮದುವೆಯಾದ ಗಂಡನೇ ಬೇಡವಾಗಿ ಹೋದ. ಕನ್ನಡ ಸಿನಿಮಾ ರಂಗದ ಸ್ಟಾರ್ ನಟಿಯಾಗಿದ್ದ ಜಯಂತಿ ಅಮ್ಮನವರ ಮಗನೇ ನಟಿ anu prabhakar ಬಾಳಲ್ಲಿ ವಿಲನ್ ರೀತಿ ಕಾಣೋದಕ್ಕೆ ಶುರು ಮಾಡಿದ್ರು. ಹಾಗಾದ್ರೆ anu prabhakar ಮದುವೆ ದಿನ ಏನಾಗಿತ್ತು? ಏಳೆಂಟು ಜನ್ಮಕ್ಕೂ ನಾವೇ ಗಂಡ ಹೆಂಡತಿ ಆಗಿರಬೇಕು ಅಂತ ಹಸೆಮಣೆಗೇರಿದವರು ಮದುವೆ ಅನ್ನೋ ಬಂಧವನ್ನೇ ಮುರಿದುಕೊಂಡಿದ್ಯಾಕೆ? ಮೊದಲ ಗಂಡನಿಂದ ನಟಿ anu prabhakar ಅನುಭವಿಸಿದ ಚಿತ್ರಹಿಂಸೆ ಎಂತಹದ್ದು? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಯಾವುದೇ ಹೆಣ್ಣಾಗಲಿ ಆಕೆಗೆ ಮದುವೆ ಅನ್ನೋದು ಒಂದು ಮಹತ್ವದ ಘಟ್ಟ. ಹಸೆಮಣೆ ಏರೋ ಆ ಕ್ಷಣ ಆಕೆಯ ಬದುಕಿನ ಇನ್ನೊಂದು ಮನ್ವಂತರವನ್ನ ತೆರೆದಿಡುತ್ತೆ. ಇಷ್ಟು ದಿನ ಅಪ್ಪ ಅಮ್ಮನ ನೆರಳಲ್ಲಿ ಬೆಳೆದ ಮಗಳು ಇನ್ಮೇಲೆ ಏನೂ ಗೊತ್ತಿಲ್ಲದ ಮತ್ತೊಂದು ಕುಟುಂಬದ ಸದಸ್ಯೆ ಆಗ್ತಾಳೆ. ಜೀವನದುದ್ದಕ್ಕೂ ಅವರೇ ನನ್ನವರು ಅಂತ ಸಂಸಾರ ನಡೆಸೋದಕ್ಕೆ ಮಾನಸಿಕವಾಗಿ ರೆಡಿ ಆಗ್ತಾರೆ. ಈ ಸಂಸಾರ ಯಾನದಲ್ಲಿ ಬಹುತೇಕರು ನೆಮ್ಮದಿಯ ಬದುಕು ಕಟ್ಕೊಂಡ್ರೆ ಕೆಲವರು ಮಾತ್ರ ನರಕದ ಬದುಕು ಅನುಭವಿಸ್ತಾರೆ. ಅದರಲ್ಲೂ ಕೆಲವೊಂದಿಷ್ಟು ದಿಟ್ಟ ಹೆಣ್ಣುಮಗಳು ಈ ಜೀವನ ಸಾಕು, ಪ್ರಪಂಚ ದೊಡ್ಡದಿದೆ, ಹೇಗೋ ಬದುಕ್ತೀನಿ ಅಂತ ಹೊರಬಂದ್ರೆ, ಇನ್ನೂ ಕೆಲವರು ಅಲ್ಲೇ ನಿತ್ಯ ಕಣ್ಣೀರಲ್ಲಿ ಕೈತೊಳಿತಾ ಜೀವನವಿಡೀ ನರಕ ಅನುಭವಿಸ್ತಾರೆ. ಈಗೀಗೆಲ್ಲ ಡಿವೋರ್ಸ್ ಅನ್ನೋದು ಕಾಮನ್ ಆಗಿದೆ. ಗಂಡ ಒಂದ್ ಮಾತಂದ್ರೆ ಸಾಕು, ಡಿವೋರ್ಸ್ ಅನ್ನೋ ಹಂತಕ್ಕೆ ಬಂದ್ ನಿಲ್ಲೋರಿದ್ದಾರೆ. ಆದ್ರೆ ಹಿಂದೆಲ್ಲ ಹಾಗಿರ್ಲಿಲ್ಲ. ಬದುಕೆ ಮುಗಿದೋಯ್ತು ಅನ್ನೋ ಹಂತಕ್ಕೆ ಬಂದಾಗ ಮಾತ್ರ ಕೋರ್ಟ್ ಮೆಟ್ಟಿಲೇರ್ತಾ ಇದ್ದಿದ್ದು. ಈ ಹಂತಕ್ಕೆ ಹೋಗ್ತಾ ಇದ್ರು ಅಂದ್ರೆ ಅಲ್ಲೊಂದು ಹೇಳತೀರದ ಸಮಸ್ಯೆ ಇದ್ದೇ ಇರ್ತಾ ಇತ್ತು. ಅದು ನಾಲ್ಕು ಗೋಡೆ ಮಧ್ಯೆ ಇರೋ ಗಂಡ ಹೆಂಡತಿಗೆ ಮಾತ್ರ ಗೊತ್ತಿರ್ತಿತ್ತು. ಇಂಥದ್ದೇ ಬದುಕು ಅನುಭವಿಸಿದವರು ಕನ್ನಡದ ಹಿರಿಯ ನಟಿ anu prabhakar. ಆತ್ಮೀಯರೇ, ಸ್ಯಾಂಡಲ್ವುಡ್ನ ಪ್ರತಿಭಾನ್ವಿತ ನಟಿ anu prabhakar ಬಾಲ ನಟಿಯಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟವರು. 4 ಸಿನಿಮಾಗಳಲ್ಲಿ ಬಾಲ ನಟಿಯಾಗಿ ನಟಿಸಿದ್ದ anu prabhakar ಹೃದಯ ಹೃದಯ ಸಿನಿಮಾದ ಮೂಲಕ ಶಿವಣ್ಣನಿಗೆ ನಾಯಕಿಯಾಗಿ ಮೊಟ್ಟ ಮೊದಲ ಬಾರಿಗೆ ಹೀರೋಯಿನ್ ಪಟ್ಟಕ್ಕೇರಿದ್ರು. ಮಾಡಿದ ಮೊದಲ ಸಿನಿಮಾದಲ್ಲೇ ಸೂಪರ್ ಡೂಪರ್ ಹಿಟ್ ಕಂಡವರು ಇವರು. 2000 ಇಸವಿಯಲ್ಲಿ ತುಂಬಾ ಪೀಕ್ನಲ್ಲಿದ್ದ ನಟಿ. ಸ್ನೇಹಲೋಕ, ಶ್ರೀರಸ್ತು ಶುಭಮಸ್ತು ಹೀಗೆ ಮೇಲಿಂದ ಮೇಲೆ ಒಳ್ಳೊಳ್ಳೆ ಸಿನಿಮಾಗಳಲ್ಲೇ ಬಣ್ಣ ಹಚ್ಚಿದ್ರು. ಇಂಥ ಹೊತ್ತಲ್ಲೇ ಕನ್ನಡ ಸಿನಿಮಾ ರಂಗ ಕಂಡ ಮೇರು ನಟಿ, ಅಭಿನಯ ಶಾರದೆ ಅಂತ ಕರೆಯಿಸಿಕೊಳ್ಳೋ ಹಿರಿಯ ನಟಿ ಜಯಂತಿ ಅವರ ಮಗ ಕೃಷ್ಣಕುಮಾರ್ ಜೊತೆ anu prabhakar ಹಸೆಮಣೆ ಏರ್ತಾರೆ. ಸುಮಾರು 12 ವರ್ಷಗಳ ಕಾಲ ಇಬ್ರೂ ಕೂಡ ಸಂಸಾರ ನಡೆಸಿದ್ರು. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಒಂದು ದಿನ ಇದ್ದಕ್ಕಿದ್ದಂತೆ ಇಬ್ರು ಡಿವೋರ್ಸ್ ತೆಗೆದುಕೊಳ್ಳೋ ನಿರ್ಧಾರಕ್ಕೆ ಬಂದು ಬಿಡ್ತಾರೆ. ಹೀಗೆ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡೆಯೋ ಮೂಲಕ ದಾಂಪತ್ಯ ಅನ್ನೋ ಬಂಧವನ್ನ ಕಡಿದುಕೊಳ್ತಾರೆ. ಆತ್ಮೀಯರೇ, ನಟಿ anu prabhakar ಮೊದಲ ಗಂಡನಿಂದ ದೂರವಾಗಿ ಈಗ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ರಘು ಮುಖರ್ಜಿ ಅಂತ ಬಂಗಾರದಂತ ಗಂಡ ಅನು ಬಾಳಲ್ಲಿ ಬಂದಿದ್ದಾರೆ. ಇಬ್ಬರ ದಾಂಪತ್ಯದ ಫಲವಾಗಿ ಒಂದು ಮಗು ಕೂಡ ಇದೆ. anu ಅವರು ಎಂಥ ಬದುಕನ್ನ ಬಯಸಿದ್ರೋ ಭಗವಂತ ಅಂತ ಬದುಕನ್ನೇ ಈಗ ಕರುಣಿಸಿದ್ದಾನೆ. ಆದರೆ ಒಂದಿಷ್ಟು ಮಂದಿ ಈಗಲೂ anu prabhakar ಬಗ್ಗೆ ಕುಹಕ ಮಾಡೋರಿದ್ದಾರೆ. ನಟಿ anu prabhakar ಅನುಭವಿಸಿದ ಕಷ್ಟ ಗೊತ್ತಾದ್ರೆ ಯಾರೊಬ್ರು ತುಟಿ ಬಿಚ್ಚಲ್ಲ ಬಿಡಿ. anu prabhakar ಗಂಡನಿಗೆ ಡಿವೋರ್ಸ್ ಕೊಟ್ಟ ಬಳಿಕ ಸೀದಾ ತನ್ನ ತಾಯಿ ಮನೆಗೆ ಬಂದು ಬಿಡ್ತಾರೆ. ಎಷ್ಟು ದಿನ ಸಂಸಾರ ಅದು ಇದು ಅಂತ ಜೀವನ ನಡೆಸ್ತಾ ಇದ್ದ ಅನು ಆ ಕ್ಷಣದಿಂದ ಒಬ್ಬಂಟಿ. ತನಗೆ ತಾಯಿ, ತಾಯಿಗೆ ನಾನು ಬಿಟ್ರೆ ಬೇರೆ ಯಾರೂ ಇರಲಿಲ್ಲ. ತನ್ನ ಮನೆಯಲ್ಲಿದ್ದಷ್ಟು ದಿನ ಅತ್ತೆ ಅಮ್ಮನಾಗಿದ್ರು. ಯಾಕಂದ್ರೆ ಜಯಂತಿ ಸೊಸೆಯನ್ನ ಮಗಳ ಥರ ನೋಡ್ಕೊಳ್ತಾ ಇದ್ರು. ಮದುವೆಯಾದ ಹೊಸದರಲ್ಲಿ ಒಂದು ಮಾತು ಹೇಳಿದ್ರಂತೆ, ಅನು ನೀನು ನಿನ್ನ ಕೆಲಸ ನಿಲ್ಲಿಸಬಾರ್ದು ಅಂತ. ಹೀಗಾಗಿ ಮದುವೆ ಆದ ವರ್ಷವೇ 9 ಸಿನಿಮಾಗಳಲ್ಲಿ ನಟಿಸಿದ್ರು anu prabhakar. ಚಿಕ್ಕವರದಾಗಿನಿಂದಲೂ ತುಂಬಾನೇ ಸಿಂಪಲ್, ಎಲ್ಲಿಗೆ ಹೋದ್ರೂ ಸಿಂಪಲ್ ಡ್ರೆಸ್ ಮಾಡ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಕೃಷ್ಣಕುಮಾರ್ ಅವರನ್ನ ಮದುವೆ ಆದ್ಮೇಲೆ ಜಯಂತಿಯವರೇ ತಮ್ಮ ಸೊಸೆಯನ್ನ ಫುಲ್ ಚೇಂಜ್ ಮಾಡಿದ್ರು. ಈಗಿನ ಕಾಲಕ್ಕೆ ತಕ್ಕಂತೆ ಗ್ರ್ಯಾಂಡ್ ಆಗಿ ಇರುವಂತ ಸಲಹೆ ಕೊಡ್ತಾ ಇದ್ರು. ಆತ್ಮೀಯರೇ, anu prabhakar ತಮ್ಮ ಮೊದಲ ಗಂಡನನ್ನ ಬಿಟ್ಟ ವಿಷಯವಾಗಿ ಸೂಕ್ಷ್ಮವಾದ ಒಂದು ವಿಷಯ ಹೇಳಿದ್ದಾರೆ. ನಮ್ಮ ದಾಂಪತ್ಯ ಜೀವನದಲ್ಲಿ ಮತ್ತೊಬ್ಬ ವ್ಯಕ್ತಿ ಪ್ರವೇಶ ಮಾಡಿದ್ರ ಅನ್ನೋ ಪ್ರಶ್ನೆಗಳೆಲ್ಲ ತೀರಾ ನನ್ನ ಪರ್ಸ್ನಲ್, ಅವುಗಳ ಬಗ್ಗೆ ನಾನು ಮಾತನಾಡಲ್ಲ. ಇಬ್ಬರು ವ್ಯಕ್ತಿಗಳ ನಡುವೆ ಏನೇ ಭಿನ್ನಾಭಿಪ್ರಾಯ ಇದ್ರೂ ಅದು 4 ಗೋಡೆಗಳ ನಡುವೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ನನ್ನ ತಂದೆ ತಾಯಿ, ಅವರ ತಂದೆ ತಾಯಿಗೂ ಕರೆಕ್ಟಾಗಿ ಯಾವುದೇ ವಿಚಾರ ಗೊತ್ತಿಲ್ಲ. ಇದೆಲ್ಲ ತೀರಾ ಪರ್ಸ್ನಲ್ ವಿಚಾರ. ಮನುಷ್ಯನಿಗೆ ಇರೋದು ಒಂದೇ ಜೀವನ. ಆ ಜೀವನವನ್ನ ಸಂತೋಷದಿಂದ ಬಾಳಬೇಕು, ಖುಷಿಯಾಗಿ ಬದುಕಬೇಕು. ಆದರೆ ನನ್ನ ಜೀವನದಲ್ಲಿ ಅದು ಸಿಗಲಿಲ್ಲ. ಇಂತಹ ಬದುಕು ನನಗೆ ಬೇಡವಾಗಿತ್ತು. ನೋವಿನಲ್ಲಿಯೇ ಜೀವನ ಸಾಗಿಸುವಂತೆ ಆಗಬಾರ್ದು. ಯಾವಾಗ ನಾವಿಬ್ಬರು ಒಟ್ಟಿಗೆ ಬಾಳೋದಕ್ಕೆ ಆಗೋದೇ ಇಲ್ಲ ಅಂದಾಗ ಈ ನಿರ್ಧಾರಕ್ಕೆ ಬಂದೆ. ಜೀವನದ ತುಂಬ ನೋವು ತುಂಬಿಕೊಂಡಾಗ ನೆಮ್ಮದಿ ಸಿಗುವ ಅದೆಂಥ ಕೆಟ್ಟ ನಿರ್ಧಾರವಾದರೂ ಸರಿ ಅದನ್ನ ತೆಗೆದುಕೊಳ್ಬೇಕಾಗುತ್ತೆ. ಅಂದು ನಾನು ತೆಗೆದುಕೊಂಡ ನಿರ್ಧಾರದಿಂದಲೇ ಇಷ್ಟೆಲ್ಲ ನನ್ನ ಜೀವನದಲ್ಲಿ ಆಗಿದ್ದು ಅಂತ anu prabhakar ಹೇಳ್ಕೊಂಡಿದ್ದಾರೆ. ಮಿಗಿರೆ anu prabhakar ತುಂಬಾ ಮುಖ್ಯವಾದ ಒಂದು ಮಾತು ಹೇಳಿದ್ದಾರೆ. ನಿಮ್ಮ ಮನೆ ಹೆಣ್ಣುಮಕ್ಕಳು ಕಣ್ಣೀರು ಹಾಕೊಂಡು ಗಂಡನ ಮನೆಯಲ್ಲಿ ನೋವು ಅನುಭವಿಸ್ತಿದ್ದಾರೆ ಅಂದ್ರೆ, ಮುಂದೆ ಜೀವನ ಸಾಗಿಸಲು ಆಗ್ತಾ ಇಲ್ಲ ಅಂದ್ರೆ ತಂದೆ ತಾಯಿಯಾಗಿ ಅವರನ್ನ ದಯವಿಟ್ಟು ಸಪೋರ್ಟ್ ಮಾಡಿ. ನನಗೆ ನನ್ನ ತಾಯಿ, ಅಣ್ಣ ಮತ್ತು ಸ್ಕೂಲ್ ಫ್ರೆಂಡ್ಸ್ ನನ್ನ ಪರ ನಿಂತ್ಕೊಂಡ್ರು. ಆಗ ನನ್ನ ತಂದೆ ಇರಲಿಲ್ಲ. ರೀತಿಯ ಘಟನೆಗಳು ಹೆಣ್ಮಕ್ಳ ಜೀವನದಲ್ಲಿ ನಡೆದ್ರೆ ಕುಗ್ಗಿ ಹೋಗ್ತಾರೆ. ಒಮ್ಮೊಮ್ಮೆ ಜೀವನವೇ ಸಾಕು ಅನ್ನೋ ನಿರ್ಧಾರ ಕೈಗೊಳ್ಳೋ ಚಾನ್ಸ್ ಇರುತ್ತೆ. ಫ್ಯಾಮಿಲಿ ಸಪೋರ್ಟ್ ಇದ್ದಿದ್ರಿಂದ ನನಗೆ ಮತ್ತೊಂದು ಲೈಫ್ ಕ್ರಿಯೇಟ್ ಮಾಡಿಕೊಳ್ಳಲು ಸಾಧ್ಯ ಆಯಿತು. ಸಮಾಜದಲ್ಲಿ ಯಾರು ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ. ಕೊನೆಗೆ ನಮ್ಮ ಪರ ನಿಲ್ಲೋದು ತಂದೆ ತಾಯಿ ಮಾತ್ರ. anu prabhakar ತುಂಬ ತಿಳುವಳಿಕೆಯ ಹೆಣ್ಮಗಳು. ಜೀವನದಲ್ಲಿ ಕಷ್ಟ ಸುಖ ಎಲ್ಲವನ್ನ ಸಮಾನವಾಗಿ ಅನುಭವಿಸಿದವರು. ಗಂಡನಿಗೆ ಡಿವೋರ್ಸ್ ಕೊಟ್ಟ ಬಳಿಕ ಒಂಟಿಯಾಗಿದ್ದಾಗ ಅನುಗೆ ಜೋಡಿಯಾದವರೇ ನಟ ರಘು ಮುಖರ್ಜಿ. ರಘು ಮುಖರ್ಜಿ ಸಹ ಅನು ಅವರಂತೆಯೇ ಮೊದಲೊಂದು ಮದುವೆಯಾಗಿ ಹೆಂಡತಿಯಿಂದ ದೂರವಾಗಿ ಒಂಟಿ ಜೀವನ ನಡೆಸ್ತಾ ಇದ್ದವರು. ಇಬ್ಬರು ಸಹ ಜೀವನದಲ್ಲಿ ಒಂದೇ ರೀತಿಯ ನೋವು ಅನುಭವಿಸಿದವರು. ಹೀಗಾಗಿ ಇಬ್ಬರ ಭಾವನೆಗಳು ಹೊಂದಾಣಿಕೆಯಾಗಿದ್ವು. ಕೊನೆಗೆ 2016ರಲ್ಲಿ ರಘು ಮುಖರ್ಜಿ ಅವರನ್ನ ಪ್ರೀತಿಸಿ ಮದುವೆಯಾಗ್ತಾರೆ anu prabhakar. ಇವರ ದಾಂಪತ್ಯದ ಫಲವಾಗಿ ನಂದನ ಅನ್ನೋ ಮುದ್ದಾದ ಮಗಳಿದ್ದಾರೆ. ಇಬ್ಬರು ಖುಷಿಯಾಗಿ ಜೀವನ ಸಾಗಿಸ್ತಿದ್ದಾರೆ. ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ದಾರೆ. anu prabhakar ಬಯಸಿದ್ದ ಬದುಕು ಇದೇ ಅಲ್ವಾ? ಅಂದು ಡಿವೋರ್ಸ್ ಅನ್ನೋ ನಿರ್ಧಾರ ಮಾಡದೇ ಇದ್ದಿದ್ರೆ ಇವತ್ತು ಈ ನೆಮ್ಮದಿಯ ಬದುಕು ಸಿಗ್ತಿರ್ಲಿಲ್ಲ. ನಾವು ಮೊದಲೇ ಹೇಳಿದಂತೆ ಡಿವೋರ್ಸ್ ಅನ್ನೋದು ಎಲ್ಲದಕ್ಕೂ ಪರಿಹಾರ ಅಲ್ಲ. ಹಾಗಂತ ನಿತ್ಯ ಕಣ್ಣೀರ ಬದುಕನ್ನ ಅನುಭವಿಸೋದಕ್ಕೆ ಆಗಲ್ಲ. ಯಾರೇ ಆಗ್ಲಿ ಹೆಣ್ಣನ್ನ ನೋಯಿಸೋದಿಕ್ಕೂ ಮೊದಲು ತಮ್ಮ ತಾಯಿ, ಅಕ್ಕ, ತಂಗಿ ಕೂಡ ಹೆಣ್ಣು ಅನ್ನೋದನ್ನ ನೆನಪು ಮಾಡ್ಕೊಂಡ್ರೆ ಎಂಥ ಸಂದರ್ಭವೇ ಬರಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.